ಒಂದು 25,000 ಅದ ತೊಗೊಂಡು ಹೋಗ್ರಿ ಅಂತೇಳಿ ನಿಮ್ಮನ್ನ 25,000ನಾಗೆ ಖರೀದಿ ಮಾಡ್ತಾರ. ಯಾವ MLAಗಳು ಹೋಗ್ಬೇಡ್ರಿ, ನೀವೇ ಪಟ್ಟಿ ಹಾಕೊಂಡು ಈ ಸಲ ಹಿಂಗೆ ಮಾಡೋಣ ಹೋರಾಟ. ಈಗೇನ ಕೂತಾರಲ್ಲ ಮನ್ಯಾಗ ನಮ್ಮ MLAಗಳು ಅದಾರು, MPಗಳು, ಇವರೆಲ್ಲ ತಾವೇ ಬರಂಗೆ ಮಾಡೋಣ ಅಲ್ಲಿ. ಎಲ್ಲಿ ನಾವು ಎಲ್ಲಿ ಪ್ಯಾಲೇಸ್ ಗ್ರೌಂಡ್ನಾಗ ಎಲ್ಲಿ ಎಲ್ಲಿ ಎಲ್ಲೇ ಇರ್ತದ ಅಲ್ಲಿ ತಾನೇ ಬರ್ತಾರೆ ನೋಡಕತ್ರಿ. ಹಿಂಗೆ ಹೋರಾಟ ಮಾಡಿ ಅಲ್ಲಿ ನಿರ್ಣಯ ಮಾಡಿಬಿಡೋದು. ಈ ಸಲ ಯಾರಿಗೆ ಬುದ್ಧಿ ಕಲಿಸೋದದ, ಯಾರ ಅಪ್ಪ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು, ಜೋಡೆತ್ತುಗಳಿಗೆ ಬುದ್ಧಿ ಕಲಿಸ್ಬೇಕು, ಅಲ್ಲಿ ನಿರ್ಣಯ ಮಾಡೋಣ. ಎಲ್ಲಿ? ಬೆಂಗಳೂರಿನಾಗ. ಈ ಸಲ ಮಾತ್ರ ಇದು ಹೋರಾಟ ಹಿಂಗಾಗಬೇಕು. ಇದು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಿ ನಮ್ಮ ಗುರುಗಳಂದ್ರೆ ಅದಕ್ಕೂ ಬಲಿಯಾಗೋದಿಲ್ಲ, ಇದಂತೂ ಗ್ಯಾರಂಟಿ. ಯಾಕಂದ್ರೆ ಅವರು ತುಮಕೂರು ಬಲ್ಲಿ ಬಿದ್ದಾಗನೇ ಎಷ್ಟೋ ಲಕ್ಷ ರೂಪಾಯಿದು ಒಂದೇನೋ ಲೆಟರ್ ತಂದು ಕೊಟ್ರಲ್ರಿ, 50 ಲಕ್ಷ ರೂಪಾಯಿದು ಒಂದು ಲೆಟರ್ ತಂದು ಕೊಟ್ರು ಅವ್ರಿಗೆ. ನೀವು ನೋಡಿದ್ರು ನನಗೂ ತೋರಿಸಿದ್ರು, ಮೋತಿ ಮ್ಯಾಗ ಹೋಗಿರಿ ಅವ ಮಂತ್ರಿ ಬಂದಿದ್ದವ್ರು. 50 ಲಕ್ಷ ನಾ ಕೊಡ್ತೀನಿ, 50 ಲಕ್ಷ ರೂಪಾಯಿಗೆ ಇಡೀ ಸಮಾಜನ ಮಾರ್ಕೊಳಕ್ಕಾಗ್ತತನ? ಏನು 50 ಲಕ್ಷ ರೂಪಾಯಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಲಕ್ಕ ಖರ್ಚು ಮಾಡ್ತಾರೆ, ಹೌದಲ್ರಿ? ನಾನು 20 ಎಷ್ಟು ಒಂದು ತಿಂಗಳು ಅವ್ರನ್ನ ಕರ್ಕೊಂಡು ಗೋವಾ ಪೋವಾ ಕರ್ಕೊಂಡು ಹೋಗ್ತಾರೆ, ಮೊಬೈಲ್ ಕಸ್ಕೊಂಡಿರ್ತಾರೆ, ಅದ್ರಾಗ ಒಂದು ಕಡೆ ಕಾಯಿ ಹೋಗಿರ್ತೈತೆ, ಮತ್ತದನ್ನ ಹಿಡ್ಕೊಂಡು ಬರ್ತಾರೆ. ಪೊಲೀಸರ ಕಡೆ ಅವ್ರ ಲೊಕೇಶನ್ ತೆಗ್ಸಿರ್ತಾರೆ, ಆಡಳಿತ ಪಕ್ಷದವ್ರು ಇದ್ರೆ MLAಗಳು. ಏ ನೋಡ್ರಿ PS ಅದು ಸರ್, ಅವ ಚಿಕ್ಕಮಗಳೂರು ರಾತ್ರಿ ಇದ್ದ, ರಾತ್ರಿ ಅದು ಸಿಮ್ ತೆಗೆದು ಎಲ್ಲಿ ಹೋಗ್ಯಾಣ ತಗೋರ ಬರ್ತಾರೆ, ಪೊಲೀಸರು ಹಿಡ್ಕೊಂಡು ಬರ್ತಾರೆ ಹೋಗಮ್ಮಿ. ಹಿಂಗೆಲ್ಲ ನಡೆದಿರ್ತಾವು. ಅದಕ್ಕೆ ಯಾವುದಕ್ಕೂ 50 ಲಕ್ಷ 20 ಲಕ್ಷಕ್ಕೂ ವ್ಯಾಪಾರ ಆಗುವಂಥ ಸಮಾಜ ಅಲ್ಲ ನಮ್ಮದು. 10 ಕೋಟಿಗೆ ಅವ್ರು ವ್ಯಾಪಾರ ಆಗಿಲ್ಲ. ಅದಕ್ಕೆ ನೋಡ್ರಿ, ಒಂದು ಮೀಸಲಾತಿ ಸಿಕ್ತಂದ್ರ 1,000 ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಕ್ಕು, 1,000 ಮಕ್ಕಳಿಗೆ ನೌಕರಿ ಹತ್ತಂದ್ರೆ ಅಷ್ಟು ಕುಟುಂಬ ಉದ್ಧಾರ ಆಗ್ತದಲ್ಲ. ಒಂದು PSI ಎಟ್ ತೊಗೊಂಡಾರ ಗುರ್ತೈತನ ಮೊನ್ನೆ ಇದ್ರಾಗ ಎಲ್ಲ ಪಾರ್ಟಿಯವ್ರು ಅದಾರ, ನನಗೂ ನೋಟಿಸ್ ಕೊಟ್ಟಾರ, ನೀವು ಬಂದು ಸಾಕ್ಷಿ ಹೇಳ್ರತ್ತೆ. 60-70 ಲಕ್ಷ ರೂಪಾಯಿ ತೊಗೊಂಡಾರ. ಯಾರು ಎಲ್ಲ ಪಾರ್ಟಿಯವ್ರು ಅದಾರ, ಯಾರ್ಯಾರು ಸತ್ಯ ಹರಿಶ್ಚಂದ್ರ ನನ್ನ ಮಕ್ಕಳಿಲ್ಲ ಅಲ್ಲಿ ಎಲ್ಲ ತೊಗೊಂಡು ಈಗ ಸೋಮ ಅದು ಎನ್ಕ್ವೈರಿ ಮಾಡಿ ಅದೇನು ಪಾಪ ಯಾವನೋ ಒಬ್ಬ ADGPನೇ ಅವನು ಒಳಗೆ ಹಾಕಿದ್ರು, ಒಂದು 6 ತಿಂಗಳು ಇಟ್ಕೊಂಡ್ರು, ಜಾಮೀನು ಕೊಟ್ಟರು, ಹೊರಗೆ ಬಂದರು, ಮುಗಿದೋಯ್ತದು. ಈ ಮತ್ತೊಂದು ಎನ್ಕ್ವೈರಿ ಕಮಿಟಿ ಮಾಡ್ಯಾರ, ಅದನ್ನು ಏನೂ ಇಲ್ಲ. ಒಂದು ಕುಟುಂಬ 70-80 ಲಕ್ಷ ರೂಪಾಯಿ ಕೊಟ್ಟು ಎಲ್ಲಿ ನೌಕರಿ ಒಬ್ಬ PSI ಆದ್ರೆ ತಿಳ್ಕೊರಿ, ಅವ ಭ್ರಷ್ಟಾಚಾರ ಮಾಡ್ಲಾರ್ದೆ ಏನು ಸಾಚ ಇರ್ಬೇಕನ? ನಿಮ್ಮ ಊರಾಗ ನೀವು ಜಗಳ ಆಡ್ಲಿಕ್ಕಂದ್ರೂ ಜಗಳ ಹಚ್ತಾರ ಅವ್ರು.
ಕಡೆಗೆ ಅವ್ನು ಹೊಡೆದು ಬರಲೇ ನಾನು ನೋಡ್ತೇನೆ ಅಂತಾರೆ. ಅವ್ನು ಹೊಡೆದು ಬರ್ತಾನೆ, ಹೊಡೆದು ಬಂದು ಹೊಡೆದು ಬಂದೇನತ್ತಾರೆ. ನೀ ಅಲ್ಲಿರು, ಅವ್ನು ಕರೆಸ್ತಾರೆ, ಮಗನೇ ನೀ ಇಟ್ಕೊಡು, ನೀ ಇಟ್ಕೊಡು. ಅವು ಏಜೆಂಟ್ರು ಒಂದು ಇರ್ತಾರೆ ಅಲ್ಲಿ, ನಮ್ಮ ಪಾರ್ಟಿ ಕೆಲವೊಂದು ಏಜೆಂಟ್ರೇ ಇರ್ತಾರೆ ಅವ್ರು. ಈ ಕಡೆ ಇವತ್ತು ತೊಗೋತಾರೆ, ಆ ಕಡೆ ಇವತ್ತು ತೊಗೋತಾರೆ. PSI 30 ಕೊಡ್ತಾರೆ, ಅವ್ರು 20 ತೊಗೋತಾರೆ. ಇವೆಲ್ಲ ನಡೀತಿರ್ತಾವೆ ಅವ್ರು. ನಾವೇನು 30 ವರ್ಷ ನಾನು ರಾಜಕಾರಣಿ, MLA, MP, MLC ಎಲ್ಲ ಆಗಿ ನೋಡೀನಿ. ಅದೇ ಪ್ರಾಮಾಣಿಕವಾಗಿ ಒಂದು ಮೀಸಲಾತಿ ಒಳಗೆ ಸಿಕ್ತಂದ್ರೆ ಆ ಕುಟುಂಬ ಉದ್ಧಾರ ಆಗ್ತದೆ. ಒಳ್ಳೆ ಶಿಕ್ಷಣ, MBBS ಎಷ್ಟೋ ನಮ್ಮ ಮೇಡಮ್ ಇಲ್ಲೇ ಯಾರು ಅದಾರಲ್ಲ ಅವ್ರು ತಹಸೀಲ್ದಾರ ಇವ್ರು ನೋಡ್ರಿ, ಎಷ್ಟು ಪಾಯಿಂಟ್ನಾಗ ಹೋಯ್ತ್ರಿ ನಿಮ್ಮದು ನೋಡ್ರಿ, ಎರಡೇ ಪಾಯಿಂಟ್ನಾಗ. ಹಿಂಗೆ ಎಷ್ಟೋ ಬಡವರು ಇವತ್ತು ಮೀಸಲಾತಿ ಸಿಕ್ಕರೆ ಅಷ್ಟು ಕುಟುಂಬ ಉದ್ಧಾರ ಮಾಡ್ಬೇಕಂತೇಳಿ ಗುರುಗಳು ಕೂತಾರೆ. ನಾವೆಲ್ಲರೂ ಕೂಡಿ ಅವ್ರಿಗೆ ಬೆಂಬಲ ಕೊಡೋಣ. ರಾಯಚೂರು ಜಿಲ್ಲಾ ಹೆಚ್ಚಿನ ಜನ ಆ ಕಾರ್ಯಕ್ರಮ ಬರ್ರಿ. ಅವ್ರು ಹೇಳ್ಯಾರ ಇವ್ರು ಹೋಗ್ಬೇಡ ಅಂತ ಫೋನು ಬರ್ತಾವೆ ನಿಮ್ಗೆ MLAಗಳು, ಅವೇನು ಕೇಳಕ್ಕೆ ಹೋಗ್ಬೇಡ್ರಿ. ಎದಕ್ಕೆ ಹೋಗ್ತಿರೋ ತಮ್ಮಗಳೇ, ನಿಮ್ಗೆ ಯಾರು ರೊಕ್ಕ ಕೊಡ್ಯಾರ ಯಾರು ಕೇಳ್ತಾರೆ. ನೀ ಏನು ಕೊಡಬೇಡಪ್ಪ, ನೀ ನಿನ್ನ ಮನ್ಯಾಗಿರು, ನಮ್ಮ ಗುರುಗಳು ಮಾಡ್ಲಾಕತ್ತಾರ, ಎಲ್ಲರೂ ಕೂಡಿ ಹೋಗಿ ಇನ್ನೊಮ್ಮೆ ಶಕ್ತಿ ಪ್ರದರ್ಶನ ಮಾಡಿದ್ವು ಅಂದ್ರೆ ನಮ್ಮವ್ರಿಗೂ ಗುರ್ತಾಗಲ್ಲ ಮ್ಯಾಗ. ಈ ಅಪ್ಪ ಮಗನ ಹಿಂದೆ ಇಡೀ ಲಿಂಗಾಯತರು ಏನು ಖರೀದಿ ಮಾಡ್ಕೊಂಡವ್ರು ಹಂಗೆ ಮಾತಾಡ್ತಾರೆ ಅವ್ರು. ಇಡೀ ವೀರಶೈವ ಲಿಂಗಾಯತರು ಅಂದ್ರೆ ಇವ್ರ ಮನೆಗೆ ಹುಟ್ಟ್ಯಾರಪ್ಪ ಅನ್ನೋರು ಹಂಗೆ ಇವ್ರಿಗೆ ಲೀಡರ್. ಈ ಸಲ ತೋರಿಸ್ಬಿಡೋಣ ನಾವು, ಇವ್ರದ್ದು ಏನೂ ಇಲ್ಲ, ಎಲ್ಲ ಅಡ್ಡು ಎಲ್ಲ ಚಿತ್ರದುರ್ಗ ಸ್ವಾಮಿ ಜೋಡ ಇವ್ರದ್ದು ಹೋಗೈತೆ ಅಂತ ಹೇಳಿ ತೋರಿಸ್ಬಿಡೋಣ. ಅವ್ರ ಸಪೋರ್ಟರ್ ಇವರು, ಯಾಕಂದ್ರೆ ಅವ್ರದ್ದು ಅಲ್ಲೇನೋ ಐತಿ, ಹೆಲಿಕಾಪ್ಟರ್ ಐತಿ ಅವ್ರದ್ದು ಇವ್ರದ್ದು ಕೂಡಲೇ ಇಬ್ರು ಕೂಡ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ರು. ನೀ ನೋಡಿ, ಇದು ಹೆಲಿಕಾಪ್ಟರ್ ಯಾರ್ದು, ಸ್ವಾಮಿದು ಇವಂದು, ಇಬ್ರದ್ದು ಪಾರ್ಟ್ನರ್ ತೊಗೊಂಡು ಅವ್ರು ಖಾಲಿ ಇದ್ದಾಗ ಇವ್ರೇ ಹೋಗೋದತ್ತೆ, ಇವ್ರು ಖಾಲಿ ಇದ್ದಾಗ ಅವ್ರು ಹೋಗೋದು. ಎಲ್ಲ ನನಗೆ ಗುರ್ತದಾವು. ನಾವು ಸಮಾಜಕ್ಕೆ ಏನಾರೇ ಮತ್ತೆ ಏನಾರೇ ಗದ್ದಲ ಮಾಡಿದ್ರಿ ನಿಮ್ಮ ಬುದ್ಧಿ ಕಲಿಸಲಾರ್ದೆ ಬಿಡುದಿಲ್ಲ ಅಂತ ಮಾತು ಹೇಳಿ ನಾ ಮತ್ತೊಮ್ಮೆ ಬೆಂಗಳೂರು ಕಡೆ ಹೋಗುವಂಥದ್ದು ಶಕ್ತಿ ಪ್ರದರ್ಶನ ಮಾಡೋಣ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.